Sunday vlog ಆಗಿರುತ್ತೆ. ಬೆಳಗ್ಗೆನೇ 6 ಗಂಟೆಗೆ ಎದ್ದು ಬುಜ್ಜುಗೆ ಸ್ವಿಮ್ಮಿಂಗ್ ಇತ್ತು ಅಂತ ಹೋದೆ. ನೋಡಿದ್ರೆ ತುಂಬ ಪಕ್ಷಿಗಳಿದ್ದು. ಅದು ನೋಡ್ತಾ ಹಾಗೆ ಬುಜ್ಜು ವಾರ್ಮಪ್ ಮಾಡ್ಕೋತಾಳೆ ಲೈಟಾಗಿ. ಅದು ಮುಗಿಸ್ಕೊಂಡು ಇವತ್ತು 6:30 ಅಷ್ಟೊತ್ತಿಗೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ಬೇಕಾಯ್ತು.
ಇವತ್ತು ಏನೋ ಪ್ರಾಕ್ಟೀಸ್ ಇದೆ ಬುಜ್ಜುಗೆ.
ಈಗ ಹೋಗ್ತಾ ಇದ್ದೀವಿ. ಆಲ್ರೆಡಿ ತುಂಬ ಮಕ್ಕಳು ಬಂದ್ಬಿಟ್ಟಿದ್ರು.
6:30ಗೆ ಬಂದಿದ್ದೀವಿ.
ಸೊ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ ಬುಜ್ಜುನ.
ಆಲ್ರೆಡಿ ಎಲ್ಲ ಪ್ರಾಕ್ಟೀಸ್ ನಡೀತಾ ಇದೆ.
ಬನ್ನಿ, ಮುಂದೆ ಏನೇನಾಯಿತು ಅಂತ ನೋಡೋಣ.
ಸಮ್ಮರ್ ಕ್ಯಾಂಪಲ್ಲಿ ಅವ್ರಿಗೆ. ಎಷ್ಟು ಮಕ್ಕಳಿದ್ದಾರೆ ನೋಡಿ. ಬಾ, ನನ್ನ ಜೊತೆ ಬಾ. ಏ, ಏಕೆ ಬಾ. Good morning ma'am. ಎಷ್ಟು ಮಕ್ಕಳು, ಎಷ್ಟು ಮಕ್ಕಳು ನೋಡಿ.
ರಾಘವಿ, ಕೈ ಸ್ಟ್ರೈಟ್ ಮಾಡು. ಫುಟ್ಬಾಲ್ ಇಸ್ಕೊಳಮ್ಮ, ಅಷ್ಟೊತ್ತಿಂದ ಅಳ್ತಾನೆ. Stretch, stretch, stretch sideward. Stretch other side. Stretch down. Stretch up.
ಎಷ್ಟು ತರಲೆಗಳು ಇದಾವೆ.
Side.
ನೀನು ಕೋರ್ಡಿನೇಷನ್. ಡಿವೈಡ್ ಮಾಡ್ತಾವ್ರೆ, 5 years, 3 years, 4 years ಅಂತ. ನಮ್ಮ ಬುಜ್ಜಿ ಏನು ಮಾಡ್ತಾಳೆ ಒಳಗಡೆ ನೋಡ.
ಆಯ್ತು.
ರೆಡಿ ಆಯ್ತಾ?
ಫ್ರೆಂಡ್ಸ್, ಇವತ್ತು ಟೈಮ್ ಟ್ರಯಲ್ ಇದೆ, ಅದಕ್ಕೆ ಬಂದಿದ್ದೀನಿ. ನಂದು ಕಾಂಪಿಟೇಷನ್ ಇದೆಯಾ, ಅದು ಗೊತ್ತಿಲ್ಲ. ಒಟ್ನಲ್ಲಿ ಟೈಮ್.
ಏನು ತಿಂದೆ? ಬಾಳೆಹಣ್ಣು ಏನಾದರೂ ತಿಂದ?
ಚಾಕ್ಲೇಟ್ ಕೊಡ್ತಾರೆ, ಓಡ ಬೇಗ.
ಆಲ್ರೆಡಿ ಸ್ವಿಮ್ಮಿಂಗ್ ಸ್ಟಾರ್ಟ್ ಆಗ್ತಾ ಇರೋದಾ? ಬಾಡಿ ಫ್ರೀ, ಬಾಡಿ ಫ್ರೀ ಮಾಡ್ತಾ ಇರೋದು. ಏ, ಉಲ್ಟಾ ಕಂಡೆ ಅಲ್ವಾ? ಹೌದು. ಕರೆಕ್ಟಾಗಿದೆ.
अभी इतना ये फंसाते है।
ಈಗ ರೆಡಿ.
ऐसे पलटी मारते हैं, इधर गिर जाते हैं।
ವಾರ್ಮ್ ಅಪ್.
हाँ, दोनों नहीं, तीनों मेरा भाई।
ಟವಲ್ ಎತ್ಕೊ. ನಡಿ, ಹೋಗೋಣ ಬಾ. ಅಷ್ಟೇ ಅಲ್ಲಿ ಮೇಡಮ್, ಜಾಗ ಐತಿ, ಫ್ರೀ ಆಗೈತಿ.
We are going to start with the events for kids below 5 years.
ಮುಗೀತಲ್ಲ? ನಡುಗ್ತಾವಳೆ. ಸುತ್ತಕೋ ಅಂತ ಕೊಟ್ಟಿದ್ ನಿಂಗೆ ಟವಲ್ನ.
ಚಕೋತ ಹಣ್ಣು ಅಂತ ಹೇಳೋದು. ಅಲ್ಲಿ ದಪ್ಪ ದಪ್ಪ ಇದೆ ನೋಡಿ, ಅದೇ ಚಕೋತ ಹಣ್ಣು. ಅದರೊಳಗೆ ಆರೆಂಜ್ ಥರ, ಏನಂತಾರೆ ಅದನ್ನು, ಆರೆಂಜ್ ಥರ ಬರುತ್ತೆ ಸ್ಲೈಸ್. ಹ್ಞೂ, ದಪ್ಪ ದಪ್ಪ ಇರುತ್ತೆ ಅದರೊಳಗೆ. ಆರೆಂಜಲ್ಲಿ ಸಣ್ಣ ಸಣ್ಣ ಇಷ್ಟಿಷ್ಟೇ ಉದ್ದ ಇರುತ್ತಲ್ವಾ, ಚೊಕತ ಹಣ್ಣಲ್ಲಿ ದಪ್ಪ ಇರುತ್ತೆ. ಒಂದ್ಸಲ ತೊಗೊಂಬರೋಣ, ಹೇಗಿರುತ್ತೆ. ನೀನಂತೂ ನೋಡು ಇಲ್ಲ, ತಿಂದು ಇಲ್ಲ ಅಲ್ಲ ಅದು. ಎಷ್ಟು ಗಾಡಿ ಇದಾವೆ ನೋಡು. ಬಾಳೆಹಣ್ಣು ತಿಂತಾವಳೆ. ಮುಗೀತು, ಈಗ ಹೊರಟ. ನಾನು ಅಲ್ಲಿ ನಿಲ್ಲಿಸ್ಬಂದ್ಬಿಟ್ಟಿರೋದಕ್ಕೆ ಗಾಡಿ ಈಸಿ, ಇಲ್ಲಾಂದ್ರೆ ಇಲ್ಲಿ ತೆಗಿಯೋಕ್ಕೆ ಕಷ್ಟ ಆಗೋದು. ಇದು ಸಮ್ಮರ್ ಕ್ಯಾಂಪ್ದು ಬ್ಯಾನರ್ ಹಾಕಿದ್ದಾರೆ, ಟೈಮಿಂಗ್ಸು ಎಲ್ಲ ನೋಡ್ಕೊಳ್ಳಿ. ಇದೇ ಅಕಾಡೆಮಿ ನೇಮು, ಅಡ್ರೆಸ್ಸು ಎಲ್ಲ ಅಲ್ಲೇ ಇದೆ. Second cross, Vigneshwar layout, Shettihalli, Bengaluru. Okay, ಇದರದ್ದು ಲೊಕೇಶನ್ ಕೂಡ ನಾನು ಹಾಕ್ತೀನಿ. ಇಂಟ್ರೆಸ್ಟ್ ಇರೋರು ಹಾಗೆ. ತುಂಬಾ ಚೆನ್ನಾಗಿದೆ. ನನ್ನ ಮಗಳು 1.5 ಇಯರಿಂದ ಇಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರೋದು.
ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಕೊಡಿ. ತುಂಬ ಇಷ್ಟ ಆಗಿದರೆ, ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಲೊಕೇಶನ್ನು ಎಲ್ಲ ನಿಮಗೆ ಈ ಅಕಾಡೆಮಿದು ಬಯೋದಲ್ಲಿ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಓಕೆ ಓಕೆ, ಬಾಯ್ ಬಾಯ್.